ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ನಾನು ಇನ್ನೊಂದು ವಿಧದಲ್ಲಿ ದೇವತೆಗಳಿಗೋಸ್ಕರನೇ ಇವತ್ತು ನಿಮ್ಗೆ ಸ್ವಲ್ಪ ವಿಡಿಯೋಗಳು ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ನೀವು ಕೇಳ್ತಾ ಇರೋ ವಿಧಾನಗಳು ದಿನಕ್ಕೆ ಒಂದು ಹತ್ತು ಜನ ಆದರೂ ನೀವು ಕೇಳ್ತಿದ್ದೀರ. ಏನಂತ, ದೇವತೆಗಳು ದೇವಸ್ಥಾನ ಮಾಡ್ತಾಯಿದ್ದೀವಿ, ದೇವಸ್ಥಾನ ನಡೀತಾ ಇದೆ, ದೇವಸ್ಥಾನ ನಿಂತೋಗಿದೆ, ನಿಲ್ ನಿನ್ ಮಾಡೋಕ್ಕಾಗ್ತಿಲ್ಲ, ಇಷ್ಟೊಂದು ಲಕ್ಷಗಳು, ಇಷ್ಟೊಂದು ಒಂದು ಕೋಟಿ ಹತ್ರ ಆಗಿದೆ ಮಾಡಿ, ಆದರೆ ಆ ದೇವಸ್ಥಾನ ನಿಂತೋಗಿದೆ, ಮತ್ತು ದೇವರು ಒಂದು ಬಾಯಿ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿ ನಡೀತಿತ್ತು ದೇವಸ್ಥಾನ, ಆದರೆ ಇವಾಗ ದೇವಸ್ಥಾನ ಜನ ಬರ್ತಿಲ್ಲ, ಜನ ಇಲ್ದಿದ ಮೇಲೆ ದೇವಸ್ಥಾನ ಏನೂ ಫಲ ಇಲ್ಲ. ಜನ ಬಂದ್ರೇ ದೇವಸ್ಥಾನಕ್ಕೆ ಒಂದು ಕಳೆ, ಜನ ಇಲ್ದಿದ ಮೇಲೆ ಏನಕ್ಕೋಸ್ಕರ ನಾವು ದೇವಸ್ಥಾನ ಮಾಡೋದು ಅಲ್ವಾ? ಅದರಂತೆ ನಿಮಗೆ ಅಂಥದಕ್ಕೋಸ್ಕರ ಇವ್ರ ಪಾಪ ಯಾವ ರೀತಿಯಾಗಿ ಇವ್ರಿಗೆ ಪರಿಹಾರ ಕೊಡಬೇಕು ಅಂತ ಯೋಚನೆ ಮಾಡಿ ಇವಾಗ ನಿಮಗೆ ದೇವರುಗಳಿಗೆ ನೀವು ಆಕರ್ಷಣೆ ಪಟ್ಟು ನಿಮ್ಮ ದೇವರುಗಳು ನಿಮ್ಮನ್ನು ಕೈ ಬಿಡದೆ ಕಾಪಾಡೋದಕ್ಕೋಸ್ಕರ ನಾನು ಒಂದು ನಿಮ್ಮ ವಿಧಾನಗಳು ಹೇಳ್ತಾ ಇದ್ದೀನಿ. ನೋಡಿ ಪ್ರಿಯವೇಶಕರೇ, ಇಂಥ ವಿಧಾನಗಳು ಇಟ್ಕೊಂಡು ಹೋದರೆ ನಿಮ್ಮ ಹತ್ರ ಶಾಶ್ವತವಾಗಿ ದೇವರುಗಳು ನೆಲೆಗೊಂಡು ನಿಲ್ತಾರೆ. ನೀವು ಬಾಡಿಗೆಗೆ ತಗೊಂಡು ಹೋದರೆ ಬಾಡಿಗೆಯಲ್ಲಿ ಇರೋರು ಎಷ್ಟು ದಿವಸ ಇರ್ತಾರೆ ಹೇಳಿ? ಬಾಡಿಗೆಯಲ್ಲಿ ಇರೋರು ಎರಡು ದಿವಸ ಇದ್ದು ಖಾಲಿ ಮಾಡ್ಕೊಂಡು ಹೋಗ್ತಾರಲ್ಲ, ಹಂಗೆ ಇದನ್ನು ಕೂಡ. ಪ್ರಿಯ ವೀಕ್ಷಕರೇ, ಸ್ವಂತವಾಗಿರೋದು ನಮ್ಮಿಂದ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಸ್ವಂತ ಅಂದರೆ ಏನು? ನಾವು ಮಾಡೋ ಮಂತ್ರಗಳು, ನಾವು ಮಾಡೋಂಥ ತಂತ್ರಗಳು, ನಾವು ಮಾಡಿ ಗಳಿಸ್ಕೊತೀವಲ್ಲ, ಬೆಳೆಸ್ಕೊತೀವಲ್ಲ, ಅದನ್ನು ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಅದೇ ನೀವು ಬೇರೆ ರೀತಿಯಲ್ಲಿ ಬಾಡಿಗೆ ಅಂದರೆ ಒಂದು ಬೇರೆ ವಿಧಾನದಲ್ಲಿ ಹೋಗಿ ಒಂದು ಏನು ಬೇರೆ ಬೇರೆ ಒಂದು ರೆಡಿಮೇಟಲ್ಲಿ ತೊಗೊಂಡು ಬಂದು ನೀವು ಒಂದು ಪೂಜೆ ಮಾಡ್ತೀರಲ್ಲ, ಅವೆಲ್ಲ ಶಾಶ್ವತ ಅಲ್ಲ, ಇವೆಲ್ಲ ಕ್ಷಣಿಕ. ನಾವು ಜಪ ತಪ ಮಾಡಿ ಒಲಿಸ್ಕೊಳ್ಳೋಂಥ ದೇವತೆಗಳನ್ನ ಯಾರಿಂದನೂ ಕಿತ್ತು ಬಿಸಾಡೋಕ್ಕಾಗಲ್ಲ. ಅವ್ರನ್ನ ಯಾರು ಏನು ಮಾಡಿದ್ರೂ ನಮ್ಮಿಂದ ದೂರ ಮಾಡೋಕ್ಕಲ್ಲ. ಯಾಕೆ ಅಂದರೆ ನಮ್ಮ ಮೈಯಲ್ಲಿ, ನಮ್ಮ ರಕ್ತದಲ್ಲಿ ಅವ್ರು ಬಂದು ಆಯ್ಕೆ ಆಗ್ಬಿಟ್ಟಿರ್ತಾರೆ. ಅವ್ರನ್ನ ಯಾವ ರೀತಿ ಕೀಳೋಕ್ಕಾಗತ್ತೆ? ಏನು ಮಾಡಿದ್ರೂ ಅವ್ರನ್ನ ಕೀಳೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಜಪ ಮಂತ್ರ ಜಪ ಮಂತ್ರ ಶಕ್ತಿಯಿಂದ ಅವ್ರನ್ನ ನಾವು ದೇಹದಲ್ಲಿ ನಮ್ಮ ಕಣ ಕಣದ ರಕ್ತ ಕಣಗಳಲ್ಲಿ ಅವ್ರನ್ನ ನಾವು ಮಂತ್ರ ಶಕ್ತಿ ತುಂಬಿಕೊಂಡಿರುತ್ತೆ. ಅವರು ನಮ್ಮ ದೇಹ ಮನಗಳಲ್ಲಿ ಬಂದು ನೆಲೆಗೊಂಡು ನಿಂತಾಗ ಅವ್ರನ್ನ ಯಾವ ತಂತ್ರ ಮಂತ್ರ ಯಾವ ಮಂತ್ರವಾದಿ ಯಾರು ಏನು ಮಾಡೋಕ್ಕಾಗಲ್ಲ. ಅದೇ ನೀವು ಒಂದು ಬೇರೆ ಕಡೆಯಿಂದ ತಗೊಂಡು ಬಂದು ಪೂಜೆ ಮಾಡಿ ಅದನ್ನು ಎರಡು ದಿವಸ ಇಟ್ಟು ಪೂಜೆ ಮಾಡ್ತೀರಲ್ಲ, ಅದು ಒಂದು ಕಡೆಯಿಂದ ಹೋಗಿ ತರ್ತೀರ ಮಾಡ್ತೀರ, ಅದು ಒಂದು ರೆಡಿಮೇಟು, ಅದು ತಾತ್ಕಾಲಿಕ. ಪೂಜೆ ಪುನಸ್ಕಾರ ಮಾಡಿ ಹೊಲಿಸ್ಕೊಳ್ಳೋದೆ ಅದು ಅದು ನಿಮ್ಮ ಇರೋವರೆಗೂ ನಿಮ್ಮನ್ನು ಬಿಟ್ಟು ಹೋಗಲ್ಲ. ಅಂಥ ಒಂದು ಅದ್ಭುತಗಳು ನಾವು ಮಾಡ್ಕೋಬೇಕು ಪ್ರಿಯ ವೀಕ್ಷಕರೇ. ಇದರಲ್ಲಿ ತಂತ್ರಗಳಿದ್ದಾವೆ, ಮಂತ್ರಗಳಿದ್ದಾವೆ, ಮೂಲಿಕೆಗಳಿದ್ದಾವೆ. ಇದರಿಂದ ಯಾವ್ಯಾವ ರೀತಿ ನಮ್ಮ ಜಪಗಳಿಗೆ ತಕ್ಕವಾದಂಥ ಮೂಲಿಕೆಗಳನ್ನ ಸಂಪಾದನೆ ಮಾಡಬೇಕು. ಮೂಲಿಕೆಗಳನ್ನ ಸಂಪಾದನೆ ಮಾಡಿ ಯಾವುದಕ್ಕೆ ಏನು ಮಾಡಿದ್ರೆ ಯಾವ್ಯಾವ್ದು ಏನೇನು ಆಗುತ್ತೆ ಅಂತ ತಿಳ್ಕೊಂಡು ಮಾಡಬೇಕು. ಅವ್ರು ಮಾಡ್ತಿದ್ದಾರಲ್ಲ ನಾನು ಮಾಡಬೇಕು, ನಾನು ಮಾಡಿದೆ ಅವ್ರು ಮಾ ಇದೆಲ್ಲ ಮಾಡಬಾರ್ದು. ಶಕ್ತಿಯಿಂದ ನೀವು ಪಡಿಬೇಕು. ಇದನ್ನು ಇದನ್ನು ನಿಮಗೆ ಒಂದು ಒಂದು ಆಕರ್ಷಣೆ ಹೇಗೆ ನಿಮಗೆ ಒಂದು ಆಕರ್ಷಣೆ ತಿಲಕನ ತೋರಿಸ್ತಾ ಇದ್ದೀನಿ. ಆಕರ್ಷಣೆ ಇಟ್ಕೊಂಡು ಹೋಗಿ ನಿಮ್ಮ ಮುಖ ನೋಡ್ಕೊಳ್ಳಿ ಕನ್ನಡಿ ಒಳಗೆ. ನಿಮ್ಮ ಮುಖ ಯಾವ ರೀತಿಯಾಗಿ ಆಕರ್ಷಣೆ ಅಂತಾರೆ, ನಿಮಗೆ ನೀವೇ ನಾನೇನ ಇದು ಅನ್ನೋ ಒಂದು ಮುಖದಲ್ಲಿ ಒಂದು ಕಾಂತಿ ಎದ್ದು ಕುಣಿತೈತೆ. ಆ ರೀತಿಯಾದಂಥ ಆಕರ್ಷಣೆ ಬರುತ್ತೆ ನಿಮಗೆ, ಅದ್ಭುತವಾದಂಥ ಆಕರ್ಷಣೆ ಬರುತ್ತೆ. ಆದರೆ ಈ ಆಕರ್ಷಣೆಯಲ್ಲಿ ಏನೇನು ಹಾಕಿರೋದು ಅಂದರೆ ಅದ್ಭುತವಾದಂಥ, ನಾನು ಹೇಳಿದ್ನಲ್ಲ, ಈ ದೇವತೆಗಳಿಗೆ ಹುಟ್ಟಿರುವಂಥ ಇದು ಒಂದು ಒಂದು ಸಸ್ಯ ಇದು. ಅಂದರೆ ನಾಗಕೇಸರ. ನಾಗಕೇಸರದ ಇದನ್ನು ನಾವು ಇದರಲ್ಲಿ ನಾವು ಕೇ ನಾಗಕೇಸರದಲ್ಲಿ ನಾವು ಇದನ್ನು ಮಾಡಿರೋದು. ನಾಗಕೇಸರ ಅಂದರೆ ಅದ್ಭುತವಾದಂಥ ದೇವತಾ ವಶೀಕರಣ, ದೇವತಾ ಆಕರ್ಷಣೆಗೆ ಹೇಳಿ ಮಾಡಿಸಿದಂಥ ಇದು ನಾಗಕೇಸರ. ಇದು ದೇವಾನ್ ದೇವತೆಗಳಿಗೆ ಸಂಬಂಧಪಟ್ಟಿರೋಂಥದ್ದು. ಶಿವನಿಗೆ ಭಾಳ ಪ್ರಿಯವಾಗಿರೋದು ಇದು. ಶಿವನಿಗೆ ಅದ್ಭುತವಾದಂಥ ಪ್ರಿಯ ಇದು. ಶಿವನ ಲಿಂಗದಲ್ಲಿ ನಾವು ಇದನ್ನು ಅರ್ಚನೆ ಮಾಡಿಬಿಟ್ಟು ಈ ನಾಗಕೇಸರಗಳನ್ನ ನಮ್ಮ ಆ ಅರ್ಚನೆ ಮಾಡಿರೋಲ್ಲಿ ಅದನ್ನು ನೈ ಬೆಳಗ್ಗೆ ನೈ ಸಂಜೆ ಸ ಅರ್ಚನೆ ಮಾಡಬೇಕು. ಬೆಳಗ್ಗೆ ತಗೊಂಡು ಆ ಅರ್ಚನೆ ಮಾಡಿರೋ ನಾಗಕೇಸರಗಳನ್ನ ನಾವು ಯಾವ ಕೆಲಸಕ್ಕೆ ನಾವು ತಗೊಂಡ್ವಿ ಅಂದರೆ ನಿಮ್ಮ ಕೆಲಸ ನೂರಕ್ಕೆ ನೂರು ಗ್ಯಾರಂಟಿ ಆಗುತ್ತೆ. ಅಂಥ ಒಂದು ಅದ್ಭುತವಾದಂಥ ನಾಗಕೇಸರ ಆಕರ್ಷಣೆ ಇದು. ಇದು ಒಂದು ಒಂದು ಮೂಲಿಕೆ ಇದು. ಇದರಲ್ಲಿ ಆಕರ್ಷಣೆಯಾಗಿ ನಾವು ಏನಕ್ಕೋಸ್ಕರ ಆಕರ್ಷಣೆಗೆ, ದೇವ್ರಿಗೂ ನಮಗೂ ಜನಕ್ಕೂ ಆಕರ್ಷಣೆ ಬೇಕು ಅಂದಾಗ ಇದು ಯಾರ್ಯಾರಿಗೆ ಬೇಕು? ಒಬ್ಬರು ಬಿಸ್ನೆಸ್ ಮಾಡ್ತೀರಾ ಅವ್ರಿಗೆ ಆಕರ್ಷಣೆ ಬೇಕು, ವ್ಯಾಪಾರ ಮಾಡ್ತೀರಾ ಅವ್ರಿಗೆ ಆಕರ್ಷಣೆ ಬೇಕು, ಮತ್ತು ದೇವಸ್ಥಾನ ಮಾಡ್ತೀರಾ ಅವ್ರಿಗೆ ಆಕರ್ಷಣೆ ಬೇಕು, ಪೂಜಾರಿ ಮಾಡ್ತೀರಾ ಪೂಜಾರಿಗಳ್ಗೆ ಆಕರ್ಷಣೆ ಬೇಕು, ಮತ್ತು ಇನ್ನು ಎಂಥವ್ರಿಗಿದ್ರೂ ಆಕರ್ಷಣೆ ಬೇಕೇ ಬೇಕು. ಆಕರ್ಷಣೆ ಇಲ್ದಿರೋದು ಏನೂ ನಡೆಯಲ್ಲ. ಮನೇಲಿರೋರ್ಗು ಆಕರ್ಷಣೆ ಬೇಕು, ಗಂಡ ಹೆಂಡ್ತಿರ್ಗೂ ಆಕರ್ಷಣೆ ಬೇಕು, ಮಕ್ಳಿಗೂ ನೋಡಿದ್ರೂ ತಂದೆ ತಾಯಿಗಳ್ನ ಮಕ್ಕಳು ನೋಡಿದ್ರೂ ಒಂದು ಆಕರ್ಷಣೆ ಬೇಕು. ಆ ರೀತಿಯಾಗಿದ್ರೇ ಆಕರ್ಷಣೆ ಮ ಶಕ್ತಿ ಇಲ್ಲ ಅಂದಮೇಲೆ ನಾವು ಏನೇ ಅಂದ ಚಂದವಾಗಿದ್ರೂ ನಾವು ಕಳಪೆ ಆಗೋಗ್ಬಿಡ್ತೀವಿ. ನಮಗೆ ಕಳಪೆ ಆಗೋದಕ್ಕಿಂತ ಆ ದೇವರನ್ನು ಕೂಡ ನಮ್ಮ ಆಕರ್ಷಣೆ ನೋಡಿಬಿಟ್ಟು ಆಹಾ ಇಂಥ ಅವರಲ್ಲಿ ನಾನು ಹೋಗಿ ಸೇರಬೇಕು ಅನ್ನೋ ಒಂದು ಆಕರ್ಷಣಾ ಮನೋಭಾವ ಬರುತ್ತೆ. ಯಾವತ್ತೂ ನೀವು ಅಂದ್ಕೊಂಡಿದ್ದೀರ ಬೇರೆ ಬೇರೆ ವಿಧಾನದಲ್ಲಿ ನಮ್ಮ ಕೆಲವರು ದೇವತೆಗಳು ಅವ್ರನ್ನ ಅವ್ರನ್ನ ಒಲ್ಕೋಬೇಕು ಅಂದಾಗ ಅವ್ರು ನೋಡಿ ಆಕರ್ಷಿತರಾಗ್ತಾರೆ ದೇವರು. ಅವರ ಮನೆ ಮೈಯಲ್ಲಿ ಸೇರ್ತಾರಲ್ಲ ದೇವರುಗಳು, ಆವಾಗ ಆ ಮೈಯಲ್ಲಿ ಸೇರುವಾಗ ಅವರ ಆಕರ್ಷಣೆ ನೋಡಿಬಿಟ್ಟು ಅವರಲ್ಲಿಯೂ ಆ ದೇವತೆಗಳಿಗೂ ಆಸೆಯಾಗಿ ಅವರಲ್ಲಿ ಸೇರ್ತಾರೆ, ಆವಾಹನೆ ಆಗ್ತಾರೆ. ಕೆಲವರು ದೆವ್ವ ಪಿಶಾಚಿ ಪೀಡೆಗಳು ಸೇರಿದಾಗ ಅವರಲ್ಲಿ ಒಂದು ಕೆಟ್ಟ ತನ, ಒಂದು ಕೊಳಕುತನ, ಗಲೀಜುತನ, ಮತ್ತು ಅವರಲ್ಲಿ ಯಾವುದೋ ಕೆಟ್ಟ ಗ್ರಹಗಳು ಮತ್ತು ಗ್ರಹಗತಿಗಳು ಕೆಟ್ಟಾಗ ಅವರಲ್ಲಿ ಕೆಟ್ಟ ದುಷ್ಟ ದೇವತೆಗಳು ಅವರಲ್ಲಿ ಸೇರುತ್ತೆ. ಅದು ಅದರಿಂದ ನಮ್ಮಲ್ಲಿ ಇಂತಿಂಥವೆಲ್ಲ ಒಂದು ಶಕ್ತಿಯಾದಂಥವು ನಮ್ಮಲ್ಲಿ ಹಣೆಯಲ್ಲಿ ಇಟ್ಕೊಂಡಾಗ ಯಾವ ದುಷ್ಟಶಕ್ತಿ ನಮ್ಮ ಹತ್ರ ಬರೋದಕ್ಕೆ ಅಗ್ನಿಯಾಗಿ ಅವ್ರಿಗೆ ಜ್ವಾಲೆಯಾಗಿ ಅವ್ರನ್ನ ಹತ್ರ ಬರೋಕ್ಕೆ ಬಿಡೋದಿಲ್ಲ, ಅಗ್ನಿಯಾಗಿ ಜ್ವಾಲೆ ಹೊಡಿತೈತೆ. ಅದರಂತೆ ಇದನ್ನು ನಾವು ಮಾಡಬೇಕಾಗಿರೋ ವಿಧಾನ ನಿಮ್ಗೆ ಹೇಳ್ತೀನಿ. ಇದಕ್ಕೆ ಬೇಕಾಗಿರೋದು ನಾಗಕೇಸರ ಮತ್ತು ಮಲ್ಲಿಗೆ ಹೂವು, ಆಮೇಲೆ ಚಂದನ. ಚಂದನ ಅಂದರೆ ಇದು ನೀವು ಪುಡಿ ಗಿಡಿ ಹಾಕಬಾರ್ದು, ಇದು ಕ ಕಡ್ಡಿ ಚಂದನದ ಚಕ್ಕೆನ ತೊಗೊಂಡು ಬಂದು, ಪ್ಯೂವರ್ ಚಕ್ಕೆನ ತೊಗೊಂಡ್ಬಂದು ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಮತ್ತು ಈ ನಾಗಕೇಸರನ್ನು ಕೂಡ ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ಪುಡಿ ಮಾಡಿ ಮಲ್ಲಿಗೆ ಹೂವನ್ನ ಚೆನ್ನಾಗಿ ನೀವು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿಕೊಂಡು ಶುದ್ಧವಾದ ತಾಳೆ ಹೂವು, ತಾಳೆ ಕುಂಕುಮ, ತಾಳೆ ಕುಂಕುಮನ ತಗೊಂಡು ಇದನ್ನೆಲ್ಲ ನೀವು ನಾಗಕೇಸರ ಮತ್ತು ಚಂದನ ಕ ಕಡ್ಡಿನಲ್ಲಿ, ಚಂದನ ಅಂದರೆ ಗಂಧದ ಕಡ್ಡಿನ ಪೌಡ್ರ್ ಮಾಡ್ಕೋಬೇಕು ಚೆನ್ನಾಗಿ. ಅದನ್ನು ನುಣ್ಣಗೆ ಜ ಎಲ್ಲ ಪೌಡ್ರ್ ಮಾಡಬೇಕು, ಜಜ್ಜಬೇಕು. ಕು ಒಂದು ಕುಟ್ಟು ಇದರಲ್ಲಿ ಏನು ಕುಟಾಣಿ ಒಳಗೆ ಚೆನ್ನಾಗಿ ಕುಟ್ಟಬೇಕು. ಕುಟ್ಟಿ ಅದನ್ನು ನುಣ್ಣಗೆ ಜರಡಿ ಹಿಡಿಬೇಕು. ಜರಡಿ ಹಿಡ್ಕೊಂಡಾದಮೇಲೆ ಮತ್ತೆ ಅದನ್ನು ಸಣ್ಣಗೆ ಜರಡಿ ಹಿಡಿಬೇಕು. ಜರಡಿ ಹಿಡೋದಾದಮೇಲೆ ಅದನ್ನು ಒಂದು ಪಕ್ಕಕ್ಕೆ ಇಟ್ಕೋಬೇಕು. ಮಲ್ಲಿಗೆ ಹೂವನ್ನ ಚೆನ್ನಾಗೆ ರುಬ್ಬಬೇಕು. ಅದನ್ನು ಚೆನ್ನಾಗಿ ರುಬ್ಬು ಆದಮೇಲೆ ಅದು ಪೇಸ್ಟ್ ಥರ ಆದಮೇಲೆ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಇದು ಕುಂಕುಮ, ಅದೇ ತಾಳೆ ಕುಂಕುಮ, ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ತಾಳೆ ಕುಂಕುಮ ಹಾಕೋಬೇಕು. ತಾಳೆ ಕುಂಕುಮ ಈಗ ನಾಗಕೇಸರ, ಮಲ್ಲಿಗೆ ಹೂವು ಅದೆಲ್ಲ ಕುಟ್ಟಿರ್ತೀರಲ್ಲ ನಾಗಕೇಸರನು, ಇದು ಗಂಧದ ಚೂರು ಅದನ್ನೆಲ್ಲ ಹಾಕಬೇಕು. ಹಾಕ್ಬಿಟ್ಟು ಮತ್ತೆ ಎಲ್ಲ ಚೆನ್ನಾಗಿ ಕುಟ್ಟಬೇಕು. ಕುಟ್ಬಿಟ್ಟು ಪೌಡ್ರ್ ಚೆನ್ನಾಗಿ ಅದು ಪೇಸ್ಟ್ ಆದಮೇಲೆ ನೀವೇನು ಮಾಡಬೇಕು, ಮತ್ತು ಅದಕ್ಕೆ ಇದು ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ನಂತರ ಚೆನ್ನಾಗಿ ಒಂದು ಕಡ್ಡಿ ತಗೊಂಡು ಚೆನ್ನಾಗಿ ಆ ಕಡ್ಡಿನಲ್ಲಿ ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ತುಪ್ಪ ಹಸುವಿನ ತುಪ್ಪನೇ ಆಗಿರಬೇಕು. ಮತ್ತು ಅದಕ್ಕೊಂದು ಸ್ವಲ್ಪ ಅರ್ತರ್ ಹಾಕ್ಕೊಳ್ಳಿ. ಅರ್ತರ್ ಸ್ವಲ್ಪ ಹಾಕ್ಕೊಂಡು ನೀವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಬಿಟ್ಟು ನೀವು ಪೂಜೆ ಮಾಡಿ ಅದನ್ನು ನೀವು ಹಚ್ಕೊಳ್ಳೋದ್ರಿಂದ ನಿಮ್ಮ ಮುಖದಲ್ಲಿ ಏನು ಆಕರ್ಷಣೆ ಆಗುತ್ತೆ ಅನ್ನೋದು ನೋಡಿ ನಿಮಗೆ ಅರ್ಥವಾಗುತ್ತೆ. ನಾವು ಹೇಳ್ತಿರೋದಕ್ಕೂ ನೀವು ಕೆ ನೋಡೋದಕ್ಕೂ ನೀವು ನೋಡಿದ್ರೇ ನಿಮ್ಗೆ ಅದು ಅರ್ಥ ಆಗೋದು, ಇಲ್ಲ ಅಂದರೆ ಅಷ್ಟು ಅರ್ಥ ಆಗೋದಿಲ್ಲ ಪ್ರಿಯ ವೀಕ್ಷಕರೇ. ಅಷ್ಟೊಂದು ಅದ್ಭುತವಾಗಿರುವಂಥ ಒಂದು ಆಕರ್ಷಣೆ ಇದು.
ಕುಂಕುಮ. ಇದು ಆಕರ್ಷಣೆಯ ನಾಗಕೇಸರದ ಆಕರ್ಷಣೆಯ ಒಂದು ತಿಲಕ. ಈ ಆಕರ್ಷಣೆ ತಿಲಕನ ನೀವು ಇಟ್ಕೊಂಡು ನೋಡಿ, ಆ ದೇವರು ನಿಮ್ಮಲ್ಲಿ ಆಕರ್ಷಿತರಾಗ್ತಾರೆ. ದೇವರು, ಮನುಷ್ಯರು, ಜನಗಳು ಎಲ್ಲ ನಿಮ್ಗೆ ಆಕರ್ಷಿತರಾಗ್ತಾರೆ. ನಿಮ್ಮ ವಾಕ್ಯಗಳು ಹಾಗೆ ಫಲಿತವಾಗುತ್ತೆ. ಅದರಲ್ಲಿರೋಂಥ ವಸ್ತು ಯಾವುದು ಅಂಥ ವಸ್ತು ನಿಮ್ಮನ್ನು, ಆ ಲಕ್ಷ್ಮಿನೂ ಕೂಡ ನಿಮ್ಮನ್ನು ಆಕರ್ಷಿತಳಾಗಿ ನಿಮ್ಮ ಬಳಿಗೆ ಬರ್ತಾಳೆ. ನಿಮ್ಮ ಬಡತನ ದೂರ ಮಾಡಿ ಆ ಲಕ್ಷ್ಮಿನೂ ಕೂಡ ನಿಮ್ಮ ಕೈ ಸೇರ್ತಾಳೆ. ಅಂಥ ಒಂದು ಅದ್ಭುತವಾಗಿರೋದು ಮಾಡಿ ನೋಡಿ, ನಿಮಗೆ ತಿಳಿತೈತೆ. ಇದನ್ನು ಮಾಡಿಬಿಟ್ಟು ತಿಳ್ಕೊಂಡು ನನಗೆ ನೀವು ವಾಟ್ಸಪ್ಪಲ್ಲಿ ಕ ವಾಟ್ಸಪ್ ಮಾಡಿ, ನನಗೂ ನಿಮಗೆ ನೀವು ಯಾವ ರೀತಿ ಏನು ಅನ್ನೋದು ಕಮೆಂಡಲ್ಲಿ ಹೇಳಿ. ಕಮೆಂಡಲ್ಲಿ ಹೇಳಿದಾಗ ಇನ್ನೂ ಇದರಲ್ಲಿ ವಿಧ ವಿಧವಾದಂಥವು ಇದ್ದಾವೆ. ದೇವ್ರನ್ನ ಯಾವ ರೀತಿ ಆಕರ್ಷಣೆ ಮಾಡ್ಕೋಬೇಕು ಅನ್ನೋದಿದೆ. ಸುಮ್ಮನೆ ಪೂಜೆ ಮಾಡಿಕೊಂಡು ದೇವ್ರಿಗೆ ದೇವಸ್ಥಾನ ಕಟ್ಟಿಬಿಟ್ಟು ಮಾಡೋದಲ್ಲ, ಅದನ್ನು ವಿಧ ವಿಧವಾಗಿ ತಗೊಳ್ಳೋ ಅಂಥದ್ದಿದೆ. ಆ ವಿಧ ವಿಧವಾಗಿ ಯಾವ ರೀತಿಯಾಗಿ ದೇವ್ರುಗಳ್ನ ನಾವು ಆಕರ್ಷಿತರಾಗಿ ಮಾಡ್ಕೋಬೇಕು ಅನ್ನೋದು ತಿಳಿದಿದ್ದು ಮಾಡ್ಕೋಬೇಕು ಪ್ರಿಯ ವೀಕ್ಷಕರೇ. ಅದನ್ನು ಬಿಟ್ಟು ನೀವು ಯಾವ್ಯಾವುದೋ ಮಾಡಬಾರ್ದು ದೇವ್ರಿಗೆ. ಮತ್ತು ಅದಕ್ಕೆ ದೇವ್ರ ದೇವ್ರಿಗೆ ಒಂದು ತಡೆ ಅನ್ನೋದಿದೆ. ನಮಗೆ ಮಾಡೋಂಥ ತಡೆ ಅಲ್ಲ, ದೇವರಿಗೆ ಒಂದು ತಡೆ ಇದೆ. ಅಮಾಸೆ ಅಮಾಸೆಗೆ ಒಂದು ತಾಯಿಯ ಪಾದದ ಹತ್ರ ಇಟ್ಟು ಒಂದು ತಡೆನ ನೀವು ಅದನ್ನಲ್ಲಿ ಇಟ್ಟು ಮಂತ್ರ ಜಪ ಮಾಡಿ ಅದನ್ನು ಎಲ್ಲಿ ಹೊಡಿಬೇಕು ಅದು ಮಾಡಿದ್ರೆ ನಿಮಗೆ ಜನ ಯಾವ ಕಾ ಯಾವ ಕಾರಣಕ್ಕೂ ಅಲ್ಲಿ ಜನಗಳ ಕಟ್ಟಾಗಲ್ಲ. ಮಾಡಿರೋಂಥ ತಂತ್ರಗಳೇ ಮಾಡಿರೋರಿಗೆ ರಿವರ್ಸ್ ಹೊಡಿತೈತೆ. ಈ ಕೈ ತೈ ಇದನ್ನು ಆಕರ್ಷಣೆ ತಿಲಕನ, ಈ ನಾಗಕೇಶರ ತೈ ತಿಲಕನ ಹಣೆಗಿಟ್ಕೊಳ್ಳಿ. ಆ ಆಕರ್ಷಣೆಯಿಂದ ನಿಮ್ಮ ಮುಖದಲ್ಲಿ ಯಾವ ಕಾಂತಿ ಬರುತ್ತೆ ನೋಡಿ. ಆವಾಗ ನಿಮ್ಮನ್ನು ಜನಗಳು ನಿಮ್ಮನ್ನು ಯಾವ ರೀತಿ ಗುರುತಿಸ್ತಾರೆ ಅನ್ನೋದು ತಿಳ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾದಂಥ ಈ ಆಕರ್ಷಣ ತಿಲಕ ಇದು ನಿಮಗೋಸ್ಕರ ಇವೆಲ್ಲ ತಿಳಿಸ್ತಾ ಇದ್ದೀನಿ. ಇವೆಲ್ಲ ನಿಮ್ಗೆ ಯಾರೂ ತಿಳಿಸಲಿಲ್ಲ, ನಾಗಕೇಸರ ತಿಲಕನ ತಿಳಿಸ್ಲಿಲ್ಲ. ನಾನು ಈ ದೇವಸ್ಥಾನಕ್ಕೋಸ್ಕರ ಅವ್ರಿಗೆ ಏನೇನು ಆಗಬೇಕು ಫಲ ಅನ್ನೋದಕ್ಕಾಗಿ ನಿಮ್ಗೆ ಇಂಥವೆಲ್ಲ ಮಾಡ್ಕೊಳ್ಳಿ. ಆವಾಗ ಯಾವ ತಂತ್ರ ಮಂತ್ರ ನಿಮ್ಮ ಹತ್ರ ಬರೋಲ್ಲ. ನೀವು ಮನೆಯಲ್ಲಿ ನೀವು ಇದ್ದು ಇದನ್ನಿಟ್ಕೊಂಡು ದೇವರು ವಾಕಿ ಕುತ್ಕೊತೀರೋ, ದೇವಸ್ಥಾನ ಪೂಜೆ ಮಾಡ್ತೀರೋ, ಇಲ್ಲ ಶಾಸ್ತ್ರ ಹೇಳ್ತೀರೋ, ಇಲ್ಲಾಂದರೆ ಜನಗಳಿಗೆ ಪ್ರಶ್ನೆ ಕೇ ಹೇಳ್ತೀರೋ, ಏನು ಮಾಡ್ತೀರೋ, ಇದನ್ನ ಇಟ್ಕೊಂಡು ಕುತ್ಕೊಳ್ಳಿ. ನಿಮ್ಮ ಆಕ ನಿಮ್ಮಲ್ಲಿ ಏನು ಆಕರ್ಷಣೆ ಬದಲಾವಣೆ ಆಗುತ್ತೆ, ನಿಮ್ಮ ವಾಕ್ಯ ಯಾವ ರೀತಿಯಾಗಿ ವಾಕ್ಸಿದ್ಧಿ ಆಗುತ್ತೆ ಅನ್ನೋದು ಪರೀಕ್ಷೆ ಮಾಡಿ ಪ್ರಿಯ ವೀಕ್ಷಕರೇ. ಈ ರೀತಿ ಮಾಡ್ಕೊಳ್ಳಿ. ಇನ್ನು ವಿಧ ವಿಧವಾದಂಥ ನಿಮ್ಗೆ ಹೇಳ್ತೀನಿ. ನೀವು ಒಳ್ಳೊಳ್ಳೆ ಲೈಕ್ ಮಾಡ್ತಾಯಿದ್ರಿ, ನೀವು ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಇನ್ನೂ ವಿಧ ವಿಧವಾದಂಥ ರಹಸ್ಯಗಳಿದ್ದಾವೆ, ನಾನು ತಿಳಿಸ್ತೀನಿ. ದೇವರಹಸ್ಯಗಳು ಅಂದರೆ ಅದ್ಭುತವಾಗಿರುವಂಥ ಒಂದಲ್ಲ ಎರಡಲ್ಲ, ಎಷ್ಟೋ ನೂರಾರು ರೀತಿಯಲ್ಲಿದ್ದಾವೆ. ಅದನ್ನೆಲ್ಲ ನಿಮ್ಗೆ ಒಂದೊಂದಾಗಿ ನಾನು ತಿಳಿಸ್ಕೊಂಬರ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.